ಗಿಡಗಳಾಗಲಿ, ದೊಡ್ಡ ಗಿಡಗಳಾಗಲಿ, ಯಾವುದೇ ಗಿಡಗಳಾಗಲಿ 16 ಪೋಷಕಾಂಶಗಳು ಸಿಕ್ಕಿದ್ರೆ ಆ ಗಿಡಗಳಿಗೆ ರೋಗ ಬರುವುದಿಲ್ಲ. 95% ರೋಗ ಬರುವುದಿಲ್ಲ. ಇದು ಹಾಕಿದ್ರೆ ಬೇರೆ ಯಾವ ಗೊಬ್ಬರಗಳು ಹಾಕದಿದ್ರೂ ಕೂಡ ಇದರಿಂದಲೇ ಕಂಪ್ಲೀಟ್ ಗಿಡಗಳನ್ನು ಇಂಪ್ರೂವ್ ಮಾಡಿಕೊಂಡು ಮಾಡ್ಕೊಳ್ಬಹುದು.
ವೀಕ್ಷಕರೇ, ಕೃಷಿಕರು ಹಾಗೂ ಸಾವಯವ ಕೃಷಿಯ ಆಸಕ್ತಿ ಉಳ್ಳವರಿಗಾಗಿ ಇರುವಂಥ VP Hegde ಅವರ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.
ನಾನು VP Hegde ಅಂತೇಳಿ Vital Plant product owner. ನಾವು ಬಯೋ ಸೂಪರ್ 18 ಅಂತ ಒಂದು ಗುಳಿಗೆ ಮಾಡ್ತೀವಿ. ಇದು ಬಯೋ ಸೂಪರ್ 18 ಅಂತ ಹೇಳಿದ್ರೆ ಇದರಲ್ಲಿ 18 ಪೋಷಕಾಂಶಗಳು ಇದರಲ್ಲಿ ಇದೆ. 18 ಪೋಷಕಾಂಶಗಳು ಗಿಡಗಳಿಗೆ ಬೇಕಾಗುವಂಥದ್ದು. That is 16 ಮತ್ತು ಆಕ್ಸಿಜನ್ ಆ್ಯಂಡ್ ಹೈಡ್ರೋಜನ್ ಅದು ಸೇರಿಬಿಟ್ಟು 18 ಆಗ್ತದೆ. ಗಿಡಗಳಿಗೆ 18 ಪೋಷಕಾಂಶಗಳು ಯಾಕೆ ಬೇಕು ಅಂತ ಹೇಳುವಂಥದ್ದು. ಪ್ರತಿಯೊಂದು ಪೋಷಕಾಂಶಗಳು ಕೂಡ ಒಂದೊಂದು ಕೆಲಸ ಮಾಡ್ತವೆ. ಸಾರಜನಕ ಅದು ಗ್ರೋತನ್ನು ಜಾಸ್ತಿ ಮಾಡ್ತದೆ. ಫಾಸ್ಫರಸ್ಸು ಮತ್ತು ಪೊಟ್ಯಾಶು ಅವುಗಳು ರೋಗಗಳನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತು ಇದು ಕಾಂಬಿನೇಷನ್ನಲ್ಲಿ ಬೇಕು. ಬೋರಾನ್ ಬೇಕು, ಬೋರಾನ್ ಡೆಫಿಷಿಯನ್ಸಿ ಇದ್ದಿದ್ರೆ, ಮ್ಯಾಗ್ನೀಸಿಯಂ ಡೆಫಿಷಿಯನ್ಸಿ ಮ್ಯಾಗ್ನೀಸಿಯಂ ಬರ್ತದೆ, ಮ್ಯಾಂಗನೀಸ್ ಡೆಫಿಷಿಯನ್ಸಿ ಇದೆ, ಇದೆಲ್ಲ ಡೆಫಿಷಿಯನ್ಸಿ ಇದ್ದಾಗ ಗಿಡಗಳಿಗೆ ರೋಗ ಬರ್ತದೆ. ಸೊ 18 ಪೋಷಕಾಂಶಗಳು ಬಹಳ ಮುಖ್ಯ. ಇದು 18 ಪೋಷಕಾಂಶಗಳು ಇಲ್ಲದಿದ್ದಲ್ಲಿ, ಒಂದೇ ಸಲ ಸಿಕ್ಕದೇ ಇದ್ದಲ್ಲಿ ರೋಗಗಳು ಕೀಟಗಳು ಬರುವಂಥದ್ದು ಜಾಸ್ತಿ ಆಗ್ತದೆ. ಸೊ ಇದಗಳನ್ನು ತಡೆಗಟ್ಟಬೇಕಾದ್ರೆ ಕೆಲವೆಲ್ಲ ಮೇಜರ್ ಪೋಷಕಾಂಶ ಅಂದ್ರೆ NPK, nitrogen, phosphorus, potassium. ಮತ್ತೆ ಮೀಡಿಯಂ ಪೋಷಕಾಂಶಗಳು ಬೇಕು, ಮತ್ತು ಮ್ಯಾಕ್ರೋ ಇದೆಲ್ಲ ಸಣ್ಣ ಸಣ್ಣದು ಬಹಳ ಕಡಿಮೆ ಅಲ್ಲಿ ಬೋರಾನು, ಸಿಲಿಕಾನು ಅದು ಸ್ವಲ್ಪ ಸಾಕು. ಸೋಡಿಯಂ, ಕಾಪರ್ 300 ppm ಗಿಂತ ಜಾಸ್ತಿ ಬರಬಾರ್ದು. ಅದೆಲ್ಲ ಲೆಕ್ಕದಲ್ಲಿ ಇರುವುದರಿಂದ ಈ 16 ಪೋಷಕಾಂಶಗಳು, 18 ಪೋಷಕಾಂಶಗಳು ಬಹಳ ಮುಖ್ಯವಾಗಿರುವಂಥ ಹೈಡ್ರೋಜನ್, ಆಕ್ಸಿಜನ್ ಎಲ್ಲ ಗಿಡಗಳಲ್ಲಿ ಇದ್ರೆ ಮ್ಯಾನುಫ್ಯಾಕ್ಚರಿಂಗ್, ಫುಡ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬಹಳ ಚೆನ್ನಾಗಿ ಆಗುತ್ತೆ. ರೋಗಗಳನ್ನು ತಡೆಗಟ್ಟುತ್ತೆ, ಬಾಡಿಯಲ್ಲಿ ಇದು ರೋಗಗಳನ್ನು ಕೀಟಗಳನ್ನು ತಡೆಗಟ್ಟುವ ಶಕ್ತಿ ಬರ್ತದೆ. ಈಗ ನಮ್ಮಲ್ಲಿ ಈಗ ಒಂದು ಉದಾಹರಣೆಗೆ B12 ಸೂರ್ಯಕಿರಣದಲ್ಲಿ ಸಿಕ್ಕುವಂಥದ್ದು. ಆ B12 ಸಿಕ್ಕದೇ ಇದ್ರೆ ನಮಗೆ ಏನೋ ಒಂದು ಡೆಫಿಷಿಯನ್ಸಿ ಬರ್ತದೆ, ಬೇರೆ ಪೋಷಕಾಂಶಗಳ ಡೆಫಿಷಿಯನ್ಸಿ ಕೂಡ ಬರ್ತದೆ. ಅದರಿಂದ ಅದು ಸೂರ್ಯಕಿರಣದಲ್ಲಿ ಸಿಕ್ಕೋದ್ರಿಂದ ನಾವು ಬೆಳಿಗ್ಗೆ 10 ಗಂಟೆ 12 ಗಂಟೆಗೆ ಸೂರ್ಯಕಿರಣದಲ್ಲಿ ನಾವು ಬೀಳುವಂಥ ರೀತಿಯಲ್ಲಿ ತಿರುಗಾಡಿದರೆ ನಾವು ಪೋಷಕಾಂಶಗಳೆಲ್ಲ ಬಂದಾಗ ಆಗ್ತದೆ. BT ಇದೆಲ್ಲವೂ ಬೇಕು ಅಂತ ಹೇಳಿದ್ರೆ ಈ 18 16 ಪೋಷಕಾಂಶಗಳು ಬಹಳ ಮುಖ್ಯ. ಇನ್ನೂ ಹಲವಾರು ಪೋಷಕಾಂಶಗಳಿದೆ, ಅದು ಬಹಳ ಕಡಿಮೆಯಲ್ಲಿ ಬೇಕು. ಅದು ಸಿಕ್ಕದಿದ್ರೆ ಈ ಸೂಕ್ಷ್ಮ ಜೀವಾಣುಗಳು ಅದೊಂಥರ ಉದಾಹರಣೆಗೆ ವ್ಯಾಮ್ ಅಂತ ಇದೆ, ಅದಕ್ಕೆ ಅತಿ ಸೂಕ್ಷ್ಮವಾದ 15 ಅಡಿ ಉದ್ದದ ಹೋಗುವಂತ ಬೇರಿದೆ. ಅದು ಮಣ್ಣಿನಲ್ಲಿರುವಂಥ ಬೇರೆ ಕಡೆಯಲ್ಲಿರುವಂಥ ಪೋಷಕಾಂಶಗಳನ್ನು ತಗೊಂಡು ಬಂದು ಗಿಡದ ಬುಡದಲ್ಲಿ ಮಲ್ಟಿಪ್ಲೈ ಆಗ್ತದೆ. ಮಲ್ಟಿಪ್ಲೈ ಆಗಿಬಿಟ್ಟು ಸತ್ತ ಮೇಲೆ ಅದು 3 ನಿಮಿಷದ ಲೈಫ್ ಸತ್ತ ಮೇಲೆ ಗಿಡಗಳಿಗೆ ಎಳ್ಕೊಂಡಿಕ್ಕಾಗ್ತದೆ. ಅದರಿಂದ 16, 18 ಪೋಷಕಾಂಶಗಳು ಬಹಳ ಮುಖ್ಯವಾಗಿರುತ್ತದೆ.
ಇದು ಸೂಪರ್ 18 ಅಂತ ಹೇಳ್ಬಿಟ್ಟು ಇದರಲ್ಲಿ 18 ರೀತಿಯ ಪೋಷಕಾಂಶಗಳು ಬರ್ತವೆ. ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅನ್ನು ಸೇರಿಸಿಬಿಟ್ಟು ಮತ್ತೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳಿ ಹಿಂಡಿ ಎಲ್ಲ ಹಾಕಿಬಿಟ್ಟು ಮಾಡುವಂತಹದ್ದು ಇದು ಈ ರೀತಿ ಬರ್ತದೆ. ಇದರಲ್ಲಿ ನ್ಯಾನೋ ಟೆಕ್ನಾಲಜಿಯಲ್ಲಿ ಮಾಡಿರೋದ್ರಿಂದ ಯಾವಾಗಲೂ ಈ 18 ಪೋಷಕಾಂಶಗಳು ಕಡಿಮೆ ಆಗ್ಬಿಟ್ರೆ ಆಟೋಮ್ಯಾಟಿಕ್ ಅದು ಇನ್ಕ್ರೀಸ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಫಂಗಸ್ ಟೈಪ್ ಅದು ಡೆವಲಪ್ಮೆಂಟ್ ಬರ್ತದೆ. ಇದು ನಿಮಗೆ ಯಾವ ನ್ಯೂಟ್ರಿಯೆಂಟ್ ಕಡಿಮೆ ಆಗಿದೆ ಅದನ್ನು ಸರಿ ಮಾಡಿಕೊಡುವಂತ ಒಂದು ಟೆಕ್ನಾಲಜಿ ಇದು. ಇದರಿಂದ ಇದು 30 ಗ್ರಾಮಿನಿಂದ 40 ಗ್ರಾಮ್ವರೆಗೆ ನಾವು ಒಂದೊಂದು ಗುಳಿಗೆ ಏನು ಮಾಡ್ತೇವೆ. ಇದು ಒಣಗಿ ಮಾಡುವಾಗ 50ರಿಂದ 60 ಗ್ರಾಮ್ ಅಷ್ಟು ಇಟ್ಟುಬಿಟ್ಟು ಅದು ಒಣಗಿದ ಮೇಲೆ ಕಡಿಮೆ ಅಂದರೆ 30 ಗ್ರಾಮ್ ಬರ್ತದೆ. 30 ಗ್ರಾಮ್ ಬಂದರೆ ಒಂದು ಗಿಡಕ್ಕೆ ಸಾಕಾಗುತ್ತೆ. ಇದು ಹಾಕೋ ಟೆಕ್ನಾಲಜಿ ಹಾಗೇನೆ, ಬರೀ 2 ಇಂಚು ಮಣ್ಣು ತೆಗೆದುಬಿಟ್ಟು ಒಂದು ಗುಳಿಗೆಯನ್ನು ಹಾಕಿಬಿಟ್ಟು ಅದನ್ನು ಮಣ್ಣು ಮುಚ್ಚಿಬಿಡುದು, ಆಮೇಲೆ ಮುಚ್ಚಳಿಕೆ ಮಾಡ್ಕೊಳ್ಳೋದು. ಗ್ರೀನ್ ಲೀವ್ಸ್ ಯಾವುದು ಅಥವಾ ಡ್ರೈ ಲೀವ್ಸ್ ಅನ್ನು ಹಾಕಿಬಿಟ್ಟು ಮುಚ್ಚಳಿಕೆ ಮಾಡ್ಕೊಂಡ್ಬಿಟ್ರೆ ಇದಕ್ಕೆ ಮಳೆ ಬೇಕಂತಿಲ್ಲ, ಎಕ್ಸ್ಟ್ರಾ ನೀರು ಬೇಕಂತಿಲ್ಲ, ಏನಿಲ್ಲ. ಇದು ಕಂಟಿನ್ಯೂಸ್ ತಿಂಗಳಿಗೆ ಒಂದೊಂದು ಹಾಕ್ತಾ ಹೋದ್ರೆ ಒಂದು ಪಾಟಿಗೆ ನೀವು ಕಂಟಿನ್ಯೂಸ್ ಮಾಡ್ತಾ ಹೋದ್ರೆ 3.5 10 ವರ್ಷದವರೆಗೆ ರೀಪಾಟಿಂಗ್ ಅಂತ ಹೇಳುವಂತ ಪ್ರಶ್ನೆ ಬರುವುದಿಲ್ಲ. ಆಮೇಲೆ ಗಿಡಗಳು ಒಂದು ಸತ್ತು ಹೋಯ್ತು, ಅರ್ಧ ಜೀವ ಆಯಿತು ಅಂತ ಹೇಳುವಂತ ಗಿಡಗಳು ಕಂಪ್ಲೀಟ್ ರಿಕವರಿ ಆಗ್ತವೆ. ಅದರಲ್ಲಿ ಸ್ವಲ್ಪ ಗ್ರೀನ್ ಅಂಶ ಇದ್ರೆ ಸಾಕು, ಬೇರುಗಳಿನ ಮುಖಾಂತರ ಗಿಡ ಕಂಪ್ಲೀಟ್ ರಿಕವರಿ ಆಗುತ್ತೆ. ಆಗ ಗಿಡ ಸತ್ತು ಹೋಯ್ತು ಅಂತ ಬಿಸಾಡುವಂತ ಪ್ರಶ್ನೆ ಬರುವುದಿಲ್ಲ, ರೀಪಾಟಿಂಗ್ ಅಂತ ಪ್ರಶ್ನೆ ಬರುವುದಿಲ್ಲ. ಇದು ಮತ್ತೆ ಯಾವ ಗಿಡಗಳಿಗೂ ಬರೀ ಪಾಟ್ಸ್ ಮಾತ್ರ ಅಲ್ಲ, ಫೀಲ್ಡ್ ಕ್ರಾಪ್ಗಳಿಗೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಬಹುದು. ಬೇಸ್ ಏನು ಅಂತ ಹೇಳಿದ್ರೆ ಆರ್ಗ್ಯಾನಿಕ್ ಕಾರ್ಬನ್. ಆರ್ಗ್ಯಾನಿಕ್ ಕಾರ್ಬನ್ಗೆ ನಾವು ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳಿ ಹಿಂಡಿಯನ್ನು ಮಿಕ್ಸ್ ಮಾಡ್ತೇವೆ. ಪಂಚಗವ್ಯ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತೀವಿ. ಆಮೇಲೆ ಅದಕ್ಕೆ ಟ್ರೈಕೋಡರ್ಮಾ, ಸೂಡೋಮೋನಸ್ ಎಲ್ಲ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತೀವಿ. ಪಂಚಗವ್ಯದಲ್ಲಿ ಸಿಕ್ಕುತ್ತೆ, ಅದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತೀವಿ. ಯಾಕೆಂತ ಹೇಳಿದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅಂತೂ ಅದರಲ್ಲಿ ಒಂದು ಗ್ರಾಮ್ನಲ್ಲಿ ಸಣ್ಣ ಸಣ್ಣ ಹೋಲ್ಗಳು, ಮೈನ್ಯೂಟ್ ಹೋಲ್ಸ್ಗಳು ಇರ್ತವೆ. ಈ ಹೋಲ್ಗಳನ್ನು ಪ್ರಕಾರ ಕಟ್ ಮಾಡಿದ್ರೆ ಒಂದು ಎಕರೆಗೆ ಸ್ಪ್ರೆಡ್ ಮಾಡುವಷ್ಟು ಹೋಲ್ಸ್ಗಳು ಇರ್ತವೆ. ಇದು ಹೋಲ್ಸ್ಗಳು ಏನ್ ಮಾಡ್ತವೆ ಅಂದ್ರೆ, ಇದು ಮಣ್ಣಿನಲ್ಲಿ ಇರುವಂತಹ ಸೂಕ್ಷ್ಮ ಜೀವಾಣುಗಳನ್ನು ಅದು ಅಬ್ಸರ್ವ್ ಮಾಡ್ತದೆ. ಅಬ್ಸರ್ವ್ ಮಾಡಿಬಿಟ್ಟು ಟೆಂಪರೇಚರ್ 70 ಡಿಗ್ರಿ ಫ್ಯಾರನೈಟ್ಸಿಗೆ ಹೋಗ್ತದೆ. 70 ಡಿಗ್ರಿ ಫ್ಯಾರನೈಟ್ಸ್ ಹೋದಾಗ ಆಲ್ ನಮ್ಗೆ ಡ್ಯಾಮೇಜ್ ಮಾಡುವಂತಹದ್ದು ಮೈಕ್ರೋ ಆರ್ಗ್ಯಾನಿಸಮ್ಸ್ ಅದೆಲ್ಲ ಸತ್ತು ಹೋಗ್ಬಿಡ್ತದೆ. ಮತ್ತೆ ಬೆನಿಫಿಷರಿ ಮೈಕ್ರೋ ಆರ್ಗ್ಯಾನಿಸಮ್ ಮಲ್ಟಿಪ್ಲೈ ಮಾಡ್ತದೆ. ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ ಲೈಫು ಒಂದು 3 ನಿಮಿಷ ಇರ್ತದೆ. 3 ನಿಮಿಷದಲ್ಲಿ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಮಾಡ್ತದೆ. ಇದು ಸ್ಪ್ರೆಡ್ ಆಗುತ್ತೆ, ಗಿಡಗಳ ಸುತ್ತ ಎಲ್ಲ ಸ್ಪ್ರೆಡ್ ಆಗ್ಬಿಟ್ಟು ಇದು ರೆಗ್ಯುಲರ್ ಯೂಸ್ ಮಾಡ್ತಾ ಮಾಡ್ತಾ ಹೋದ್ರೆ ಒಂದು 3 ವರ್ಷದಲ್ಲಿ ಕಾಡು ಮಣ್ಣು ಅಂದ್ರೆ 10:1 ಕಾರ್ಬನ್ ನೈಟ್ರೋಜನ್ ರೇಷಿಯೋಗೆ ಬರ್ತದೆ. ಇದನ್ನು ಹ್ಯೂಮಸ್ ಅಂತ ಕರೀತೇವೆ ನಾವು. ಇದು ಗಿಡಗಳಿಗೆ ಬಹಳ ಒಳ್ಳೇದಾಗ್ತದೆ, ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡ್ತದೆ. ಡಿಸೀಸ್ ಬಂದೊಂದು 50 to 60% disease ಬಂದು ಆ ಗಿಡ ಸಾಯುವ ಸ್ಥಿತಿಯಲ್ಲಿ ಇದ್ರೂ ಇದನ್ನು ರೆಗ್ಯುಲರ್ ಹಾಕೊಂಡು ಹೋದ್ರೆ ಕಂಪ್ಲೀಟ್ ರಿಕವರಿ ಆಗ್ತದೆ. ಇದರ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ, 16 ಪೋಷಕಾಂಶಗಳು ಗಿಡಗಳಿಗೆ ಸಿಕ್ಕಿದ್ರೆ, ಅದು ಸಣ್ಣ ಪಾಟ್ನಲ್ಲಿದ್ದ ಗಿಡಗಳಾಗ್ಲಿ, ದೊಡ್ಡ ಗಿಡಗಳಾಗ್ಲಿ, ಯಾವುದೇ ಗಿಡಗಳಾಗ್ಲಿ, 16 ಪೋಷಕಾಂಶಗಳು ಸಿಕ್ಕಿದ್ರೆ ಆ ಗಿಡಗಳಿಗೆ ರೋಗ ಬರುದಿಲ್ಲ. 95% ರೋಗ ಬರುವುದಿಲ್ಲ. ಸೊ ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಇದು ಬಹಳ ವೆರಿ ಇಂಪಾರ್ಟೆಂಟ್. ಇದು ಹಾಕಿದ್ರೆ ಬೇರೆ ಯಾವ ಗೊಬ್ಬರಗಳು ಹಾಕದಿದ್ರೂ ಕೂಡ ಇದರಿಂದಲೇ ಕಂಪ್ಲೀಟ್ ಗಿಡಗಳನ್ನು ಇಂಪ್ರೂವ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಇದರಲ್ಲಿ ಇದು ಬಹಳ ಬೆನಿಫಿಟ್. ಮತ್ತು ಯಾವುದೇ ಗಿಡ ಆಗಲಿ ಒಂದು ವರ್ಷಕ್ಕೆ 12 ಗುಳಿಗೆಗಿಂತ ಜಾಸ್ತಿ ಬೇಕಾಗುವುದಿಲ್ಲ. ಅದು ದೊಡ್ಡ ಮರಗಳಾಗಲಿ ಅಥವಾ ಫ್ರೂಟ್ ಪ್ಲಾಂಟ್ಸ್ಗಳಾಗಲಿ ಅಥವಾ ಇದು ಪಾಟ್ಸ್ನಲ್ಲಿ ಗೆದ್ದಾಗಲಿ ಅದಕ್ಕೂ ಬೇಕಾಗಿ ಮಾಡ್ಕೋಬಹುದು. ಇನ್ನು ಭೂಮಿಯಲ್ಲಿ ಗ್ರೌಂಡ್ನಲ್ಲಿ ಹಾಕಿದಂಥ ಫ್ಲವರ್ ಪಾಟ್ಸ್ ಇದಾದ್ರೆ ಇದರದ್ದು ಒಂದು ಪೌಡರ್ ಕೂಡ ಸಿಗ್ತದೆ. ಆ ಪೌಡರ್ ಅನ್ನು 10 ಗ್ರಾಮ್ಸ್ ಪರ್ ಮಂತ್ ಹಾಕೊಂಡು ಬಿಟ್ರೆ ಸಾಕಾಗುತ್ತೆ. 10 ಗ್ರಾಮ್ಸೇ ಸಾಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಅದು ಕೂಡ ನೆಕ್ಸ್ಟ್ ಮಂತ್ನಲ್ಲಿ ನಿಮಗೆ ರಿಸಲ್ಟ್ ಕೊಡ್ತದೆ. ಸಣ್ಣ ಪಾಟ್ಸ್ಗಳಿಗೆ 10 ಗ್ರಾಮ್ಸ್ ಸಾಕಾಗುತ್ತೆ. ದೊಡ್ಡ ಪಾಟ್ಗಳಿಗೆ ಒಂದು ಗುಳಿಗೆ ಒಂದು ತಿಂಗಳಿಗೆ ಒಂದ್ಸಲ ಕೊಡ್ಬೋದು. ರೋಗಗಳನ್ನು ಕಂಪ್ಲೀಟ್ ಕಂಟ್ರೋಲ್ ಮಾಡ್ತದೆ, ಒಳ್ಳೆಯ ಗ್ರೋತ್ ಕೊಡ್ತದೆ, ಒಳ್ಳೆಯ ರಿಸಲ್ಟ್ಸ್, ಹೂವಿನ ಬಣ್ಣ ಎಲ್ಲ ಚೆನ್ನಾಗಿ ಬರ್ತದೆ. ಹಣ್ಣುಗಳಲ್ಲಿ ರುಚಿಗಳು ಜಾಸ್ತಿ ಬರ್ತದೆ, ಇಳುವರಿ ಈಲ್ಡ್ ಜಾಸ್ತಿ ಬರ್ತದೆ. ಆಮೇಲೆ ಪ್ರತಿಯೊಂದು ಗಿಡಗಳಿಗೂ ಇದರಲ್ಲಿ ಬೆನಿಫಿಟ್ ಇದೆ. ಆದರೆ ಇದರಲ್ಲಿ ಯಾವುದೇ ಹಾರ್ಮ್ ಇರೋದಿಲ್ಲ ಮತ್ತು ಬೇಗ ಡೈಲ್ಯೂಟ್ ಆಗಿ ಇದಾಗ್ಬಿಟ್ಟು ಹೋಗುದಿಲ್ಲ. ಹಾಗೆ ಮಾಡ್ಕೊಳ್ಬೋದು.
ಸರ್,
ಪಾಟ್ನಲ್ಲಿ ಹತ್ತಿರನೇ ಹಾಕೋದು, ಗಿಡದ ಪಾಟ್ ಬುಡದಲ್ಲೇ ಹಾಕ್ಬೋದು ಪಾಟಿಗೆ ಆದ್ರೆ.
ಇದು ವೆಜಿಟೇಬಲ್ ಕ್ರಾಪ್ಗೂ ಆಗುತ್ತಾ?
ವೆಜಿಟೇಬಲ್ ಕ್ರಾಪ್ಗೆ ಆಗ್ತದೆ. ವೆಜಿಟೇಬಲ್ ಕ್ರಾಪ್ಸ್ಗೆ ನಾವು ಏನ್ ಮಾಡ್ತೇವೆ ಅಂದ್ರೆ ಇದರ ಪೌಡರ್ ಕೊಡ್ತೇವೆ. ಅದು 10 ಯೂಸ್ ಆಗುತ್ತೆ.
ಇದು ಬಾಲ್ ಆಗುತ್ತೆ, ಯೂಸ್ ಆಗಲ್ಲ?
ಬಟ್ ಯೂಸ್ ಆಗಿದ್ರೆ ಜಾಸ್ತಿ ಒಂದೊಂದಕ್ಕೆ ವೆಜಿಟೇಬಲ್ ಒಂದೊಂದು ಒಂದೊಂದು ಗುಳಿಗೆ ಹಾಕಿದ್ರೆ ಕಾಸ್ಟ್ ಜಾಸ್ತಿ ಆಗ್ತದೆ. ಸೊ ಪೌಡರ್ ಕೊಡ್ತೇವೆ, ಅದು 10 ಗ್ರಾಮ್ಸ್ ಸಾಕಾಗುತ್ತೆ. ವೆಜಿಟೇಬಲ್ಸ್ ಎಲ್ಲ ಒಂದು ಗಿಡಕ್ಕೆ ಒಂದು 10 ಗ್ರಾಮ್ಸ್ ಪರ್ ಮಂತ್.
ಇದು ಕರ್ಗಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಸರ್?
ಯಾವುದು?
ಬಾಲ್, ಒಂದು ಬಾಲ್ ಕರ್ಗಕ್ಕೆ ಎಷ್ಟು ದಿನ?
ಒಂದು ಬಾಲ್ ಮಣ್ಣಿನೊಳಗೆ ಕರಗಬೇಕಾದ್ರೆ ಟೈಮೇ ಇಲ್ಲ. ಅದು ಹಾಕಿದ ಮರು ದಿವಸನೇ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ಮಾಡ್ತಾ ಹೋಗ್ತದೆ. ಒಂದು ತಿಂಗಳವರೆಗೆ ಫುಲ್ ಬಾಲ್ ಕರಗದೆ ಹೋಗುದು ಅಂತ ಪರಿಸ್ಥಿತಿಗಳುಂಟು. ಯಾಕಂದ್ರೆ ಗಿಡಕ್ಕೆ ಅಷ್ಟು ರಿಕ್ವೈರ್ಮೆಂಟ್ ಇಲ್ಲ, ಅದರ ಡಿಮಾಂಡಿನ ಪ್ರಕಾರ ಇದು ಕರಗಿಕೊಂಡು ಹೋಗುತ್ತೆ. ಗಿಡಕ್ಕೆ ಎಷ್ಟು ಬೇಕೋ ಅಷ್ಟೇ ಕೊಡ್ತದೆ. ಅದು ನೆಕ್ಸ್ಟ್ ಮಂತಿಗೂ ಕೂಡ ಕ್ಯಾರಿ ಓವರ್ ಮಾಡಬಹುದು.
ಇದು ಬಾಲ್ ಹಾಕಿದ್ಮೇಲೆ ಎಷ್ಟು ನೀರ್ ಹಾಕ್ಬೇಕು ಅಂತ, ಪ್ಲಾಂಟ್ಸ್ ಆಗಿರ್ಬೋದು?
ನೀರು ಪಾಟ್ನಲ್ಲಿದ್ದ ನಾರ್ಮಲ್ ವಾಟರಿಂಗ್ ಅಷ್ಟೇ ಸಾಕು, ಜಾಸ್ತಿ ನೀರು ಕೊಡ್ಬೇಕಂತಿಲ್ಲ. ನೀರು ಕೊಡದಿದ್ರು ಅಲ್ಲಿ ಮಣ್ಣಿನಲ್ಲಿ ಇರುವಂತ ಮಾಯಿಶ್ಚರ್ನ ಎಳ್ಕೊಂಡು ಇದು ಡೈಜೆಸ್ಟ್ ಆಗ್ತಾ ಹೋಗ್ತದೆ, ಗಿಡಗಳಿಗೆ ಕೊಡ್ತಾ ಹೋಗ್ತದೆ.
ಈ ಪಾಟ್ ಅಲ್ಲಿ ಎಷ್ಟು ಜಾಗ ಬಿಟ್ಬಿಟ್ಟು ಒಳಗಡೆ ನೆಡಬೇಕು?
ಪಾಟ್ನಲ್ಲಿ ಗಿಡದ ಬುಡದಲ್ಲಿನೂ ಬೇಕಾದ್ರೆ ಹಾಕ್ಬೋದು, ಜಾಗ ಬಿಡ್ಬೇಕಂತಿಲ್ಲ. ಒಟ್ಟರೆ ಪಾಟಿನ ಒಳಗೆ ಹಾಕಿದ್ರೆ ಸಾಕು. ದೊಡ್ಡ ದೊಡ್ಡ ಪಾಟ್ ಆದ್ರೆ ಒಂದಡಿ ದೂರದಲ್ಲಿ ಹಾಕಿ ಅಷ್ಟೇ. ರಿಕ್ವೈರ್ಮೆಂಟ್ ಎಷ್ಟು ಅಂತ ಅದಕ್ಕೇನೆ ಗೊತ್ತಿರೋದು. ಕೆಮಿಕಲ್ಸ್ ಆದ್ರೆ ಏನ್ ಮಾಡ್ತೇವೆ, ನಮ್ಮ ಡಿಸಿಷನ್ ಪ್ರಕಾರ ಅದಕ್ಕೆ ಎಷ್ಟು ಬೇಕಂತ ಕೆಮಿಕಲ್ಸ್ ಹಾಕ್ತೀವಿ. ಇದು ಪ್ಲಾಂಟ್ ಡಿಸೈಡ್ ಮಾಡೋದ್ರಿಂದ, ಅಂದ್ರೆ ಕೆಮಿಕಲ್ಸ್ ಫಾರ್ ಅವರ್ ಸ್ಯಾಟಿಸ್ಫ್ಯಾಕ್ಷನ್, ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ಕೆಮಿಕಲ್ಸ್ ಹಾಕೋದು. ಗಿಡಗಳಿಗೆ ಬೇಕಾಗೋದು ಆರ್ಗ್ಯಾನಿಕ್, ಗಿಡಗಳಿಗೆ ಬೇಕಾಗೋದು ಆರ್ಗ್ಯಾನಿಕ್. ಅವುಗಳೇ ಡಿಸೈಡ್ ಮಾಡ್ತೇವೆ ಎಷ್ಟು ಬೇಕಂತೇಳಿ. ಒಂದು ಮ್ಯಾಕ್ಸಿಮಮ್ ಲೆಕ್ಕ ಮಾಡಿದಾಗ 35 to 40 grams ಒಂದು ಪಾಟ್ಗೆ ತಿಂಗಳಿಗೆ ಒಂದು ಬೇಕಾಗುತ್ತೆ ಮ್ಯಾಕ್ಸಿಮಮ್. ಅದಕ್ಕಾಗಿ ಹೇಳುದು, ಮಧ್ಯದಲ್ಲಿ ಗ್ಯಾಪ್ ಬಿಟ್ಬಿಟ್ಟು ನೀವು ಬಿಟ್ಟು ಬಿಟ್ಟು ಹಾಕಿದ್ರು ಗಿಡ ಸಫರ್ ಆಗೋದಿಲ್ಲ. ಅದಕ್ಕೆ ಒಂದು 4 ಬಾಲ್ಸ್ ಹಾಕ್ಬಿಟ್ರೆ ಒಂದು 4 ತಿಂಗಳವರೆಗೆ ಏನು ಹಾಕೋದೇ ಬೇಡ ಬೇರೆ, ಬರೇ ನೀರನ್ನು ಕಂಟ್ರೋಲ್ ಮಾಡಿಕೊಂಡು ಕೊಟ್ಬಿಟ್ರೆ ಸಾಕಾಗುತ್ತೆ. ಸ್ಪ್ರೇ ಕೂಡ ಬೇಕಾಗೋದಿಲ್ಲ. ಸ್ಪ್ರೇ ಬೇಕು ಅಂತ ಹೇಳಿದ್ರೆ ಆ ಟೈಮ್ನಲ್ಲಿ ಒಂದು ಸ್ಪ್ರೇ ಮಾಡಿದ್ರೆ ಸಾಕಾಗುತ್ತೆ. ಅದು ಇದನ್ನು ಹೆಲ್ಪ್ ಮಾಡುತ್ತೆ, ಸ್ಪ್ರೇನು ಹೆಲ್ಪ್ ಮಾಡುತ್ತೆ, ಕಂಟ್ರೋಲಿಂಗ್ ಆಗುತ್ತೆ. ಸೊ ಟೋಟಲ್ ವರ್ಕ್ ನಮ್ಮಿಂದ ಹಾಕುವಂತ ಕೆಲಸಗಳು ಕಡಿಮೆ ಆಗ್ತವೆ, ಗೊಬ್ಬರಗಳ ಕಾಸ್ಟ್ಗಳು ಕಡಿಮೆ ಆಗ್ತವೆ. ಹಾಗೆ ಮಾಡ್ಕೊಂಡು ಬರ್ಬೋದು. ಏನ್ ಮಾಡ್ತೇವೆ ಅಂದ್ರೆ 3 ಇಯರ್ಸ್ ಎಕ್ಸ್ಪೈರಿ ಡೇಟ್ ಅಂತ ಹಾಕೊಡ್ತೇವೆ. ಎಕ್ಸ್ಪೈರಿ ಡೇಟ್ ಹಾಕುವಾಗ 3 ಇಯರ್ಸ್ ಅಂತ ಹಾಕೊಡ್ತೇವೆ. ಇನ್ನು 9 ಇಯರ್ಸ್ ಇಟ್ಟರು ಹಾಳಾಗೋದಿಲ್ಲ. ಆದ್ರೆ ನಾವು ಎಕ್ಸ್ಪೈರಿ ಡೇಟ್ ಹಾಕಬೇಕಲ್ವಾ, ಹಾಕುವ ಕಾರಣಕ್ಕೆ 3 ಇಯರ್ಸ್ ಅಂತ ಕೊಡ್ತೇವೆ ಅಷ್ಟೇ.